ಹೀಗೆ ಬಾವಿಯಲ್ಲಿರುವ ನೀರಿನ ಮೇಲೆ ಗಂಟೆಗಟ್ಟಲೆ ತೇಲುತ್ತಿರುವ 3 ವರ್ಷದ ಪೋರಿ, ಆ ಮಗುವಿಗೆ ಸಾಥ್ ನೀಡಿರುವ ಒಂದಷ್ಟು ಪುಟಾಣಿ ಮಕ್ಕಳ, ತಮ್ಮ ಮಕ್ಕಳ ಮೋಡಿ ಕಂಡು ಬೆರಗಾಗುತ್ತಿರುವ ಪೋಷಕರ ಈ ದೃಶ್ಯಗಳು ಕಂಡು ಬಂದಿದ್ದು chickaballpur ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ. ಬೇಸಿಗೆ ಬಂದ್ರೆ ಚಿಂತಾಮಣಿ ನಗರದ ಜನ ತಮ್ಮ ಮಕ್ಕಳನ್ನ ಸ್ವಿಮ್ಮಿಂಗ್ ಕ್ಲಾಸ್ಗೆ ಕಳಿಸ್ತಾರೆ. ಹೀಗೆ ಸ್ವಿಮ್ಮಿಂಗ್ ಕಲಿಯಲು ಹೋದ ಪುಟ್ಟ ಮಕ್ಕಳು ಸ್ವಿಮ್ಮಿಂಗ್ ಕಲಿಯುವ ಜೊತೆಗೆ ಸ್ವಿಮ್ಮಿಂಗ್ನಲ್ಲಿ ರಾಜ್ಯ ಮಟ್ಟದ ಸ್ವಿಮ್ಮಿಂಗ್ ಕಾಂಪಿಟೇಷನ್ನಲ್ಲಿ ಭಾಗಿಯಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ಅಲ್ಲಿನ ಸ್ವಿಮ್ಮಿಂಗ್ ಮಾಸ್ಟರ್ ಗೋವಿಂದರಾಜು. ಚಿಂತಾಮಣಿ ನಗರದ ನಿವಾಸಿ ರಚನಾ ಎಂಬುವರ 3 ವರ್ಷದ ಪುಟಾಣಿ 1 ಗಂಟೆಗೂ ಹೆಚ್ಚಿನ ಸಮಯ ನೀರಿನಲ್ಲಿ ತೇಲಾಡುವ ಮೂಲಕ ಲಿಮ್ಕಾ ದಾಖಲೆ ಸೇರುವ ಕನಸು ಕಾಣುತ್ತಿದ್ದಾಳೆ.
ಇವಳು ನನ್ನ ಮಗಳು ಚಾನ್ವಿ ಅಂತ, 3 ಇಯರ್ಸ್ ಬೇಬಿ. ನಾನು ಇವಳು ಚಿಕ್ಕವಾಗಿದ್ದಾಗ ಏನಾದರೂ ಮಾಡಬೇಕು ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಲಿಲ್ಲ, ನನಗೆ ಆಪ್ಷನ್ ಇರಲಿಲ್ಲ. ಸೊ ನಾನು ನನ್ನ ಮಗಳನ್ನ ಹಾಕ್ತಾಯಿದ್ದೀನಿ. ಲಿಮ್ಕಾ ರೆಕಾರ್ಡ್ಸ್ಗೆ ತರಬೇಕು ಅಂತ ಅವಳನ್ನ ಫ್ಲೋಟಿಂಗಲ್ಲಿ ಟ್ರೈನಿಂಗ್ ಕೊಡ್ತಾಯಿದ್ದೀವಿ. ಸ್ವಿಮ್ಮಿಂಗ್ ಎಲ್ಲ ಮಾಡ್ತಾಳೆ, ಸ್ವಿಮ್ಮಿಂಗು, ಬ್ಯಾಕ್ ಸ್ವಿಮ್ಮು, ಫ್ಲೋಟಿಂಗು ಎಲ್ಲ ಮಾಡ್ತಾಳೆ. ಜಂಪ್ ಹಾಕಿ 2.5 ಅವರ್ಸ್ ಮೇಲೆ ಇರ್ತಾಳೆ ನೀರಲ್ಲಿ. ಇದಕ್ಕೆಲ್ಲ ಸರ್ ಗೋವಿಂದ್ ಸರ್ ಅಂತ ಅವರೇ ಟ್ರೈನಪ್ ಕೊಡ್ತಾ ಇದ್ದಿದ್ದು.
ಚಿಂತಾಮಣಿಯಲ್ಲಿ ಸ್ವಿಮ್ಮಿಂಗ್ ಮಾಸ್ಟರ್ ಗೋವಿಂದರಾಜು ಎಂದರೆ ಫೇಮಸ್. ಅಷ್ಟೇ ಅಲ್ಲ, ಪುಟಾಣಿ ಮಕ್ಕಳಿಗೆ ಅಚ್ಚುಮೆಚ್ಚ. ಚಿಂತಾಮಣಿ ನಗರದಲ್ಲಿ ಈಜುಕೊಳವೇ ಇಲ್ಲ. ಚಿಂತಾಮಣಿ ಹಾಗೂ ಬಾಗೇಪಲ್ಲಿ ಮಾರ್ಗ ಮಧ್ಯೆ ಇರುವ ಮಳಮಾಚನಹಳ್ಳಿ ಗ್ರಾಮದ ರೈತರ ಬಾವಿಯಲ್ಲಿ ಮಕ್ಕಳಿಗೆ ಸ್ವಿಮ್ಮಿಂಗ್ ಕ್ಲಾಸ್ ತೆಗೆದುಕೊಳ್ತಾರೆ. ಗೋವಿಂದರಾಜು ಚಿಂತಾಮಣಿ ಶಾಸಕ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರಿಗೆ ಈಜುಕೊಳ ನಿರ್ಮಾಣ ಮಾಡುವಂತೆ ಗೋವಿಂದರಾಜು ಒತ್ತಾಯ ಮಾಡಿದ್ದಾರೆ. ಒಂದು ವೇಳೆ ಸಚಿವ ಸುಧಾಕರ್ ಅವರು ಈಜುಕೊಳ ನಿರ್ಮಾಣ ಮಾಡಿದ್ರೆ ಸ್ವಿಮ್ಮಿಂಗ್ನಲ್ಲಿ ಚಿಂತಾಮಣಿ ತಾಲೂಕಿನ ಮಕ್ಕಳು ಉತ್ತಮ ಸಾಧನೆ ಮಾಡಲಿದ್ದಾರೆ ಎನ್ನುತ್ತಾರೆ ಸ್ವಿಮ್ಮಿಂಗ್ ಮಾಸ್ಟರ್ ಗೋವಿಂದರಾಜ.
ಪ್ರತಿ ವರ್ಷ ನಾವು ಸಮ್ಮರಲ್ಲಿ ಒಂದು 100ರಿಂದ 200 ಜನ ಮಕ್ಕಳಿಗೆ ಸ್ವಿಮ್ಮಿಂಗ್ ಹೇಳ್ಕೊಡ್ತಾ ಇದ್ವಿ. ಅತಿ ಕಡಿಮೆ ವೆಚ್ಚದಲ್ಲಿ ನಾನು ಇದು ಕ್ಲಾಸ್ ಇದು ಮಾಡ್ತಾಯಿದ್ದೀನಿ. ಪ್ರೆಸೆಂಟ್ ಏನಂದರೆ ಚಾನ್ವಿ ಅನ್ನೋ ಮಗು ಲಿಮ್ಕಾ ರೆಕಾರ್ಡ್ಗೆ ರೆಡಿಯಾಗಿದ್ದಾಳೆ. ಪ್ರೆಸೆಂಟ್ ಈಗ ಬಂದುಬಿಟ್ಟು 1 ಅವರ್ ಇದ್ದಾಳೆ. ಇನ್ನು 1 ಮಂತಲ್ಲಿ ಒಂದು 2 ಅವರ್ಸ್ ಇದ್ದರೆ 3 ಅವರ್ಸ್ ಇದು ಮಾಡಿದ್ರೆ ಲಿಮ್ಕಾ ರೆಕಾರ್ಡ್ ಇದಾಗುತ್ತೆ. ಇನ್ನು ಆ ಮಗುನ ಸ್ಕೂಲ್ ಕೂಡ ಹಾಕಿಲ್ಲ, ಇನ್ನು ಚಿಕ್ಕ ಮಗು. ಆ ಪೇರೆಂಟ್ಸ್ ಸಪೋರ್ಟು ನಮ್ಗೆ ತುಂಬ ಚೆನ್ನಾಗಿದೆ. ಪಾಪ ಬೆಳಗ್ಗೆ 6:30 ಕರ್ಕೊಂಬರ್ತಾರೆ ಮಗುನ. 6:30ರಿಂದ 10 ಗಂಟೆವರೆಗೂ ನಾನು ಸ್ವಿಮ್ಮಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಆ ಮಗು ಜೊತೆಗೆ ಇನ್ನೂ ಸುಮಾರು ಜನ ಮಕ್ಕಳಿದ್ದಾರೆ, ಒಳ್ಳೆ ಇದಿರೋರು, ಪರ್ಫಾರ್ಮೆನ್ಸ್ ಇರೋರು, free style, back stroke, breast stroke, almost ಎಲ್ಲ ಸ್ಟ್ರೋಕ್ಸು ಹೊಡಿತಾರೆ. ಅಂಡರ್ ವಾಟರ್ ಕ್ಲಿಪ್ಸು, ಸುಮಾರು ಸ್ಕಿಲ್ಸ್ ಎಲ್ಲ ಮಕ್ಕಳು ತುಂಬ ಈ ಸಲ ತುಂಬ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ ನಮಗೇನೆಂದರೆ ಅವಶ್ಯಕತೆ ಇದೆ. ಸಚಿವರೇನೋ ಮನಸ್ಸು ಮಾಡಿ ನಿಮ್ಮ ಚಾನಲ್ ವಿಸ್ತಾರ ಬಳಗದಿಂದ ನಮಗೇನು ಸ್ವಲ್ಪ ಇದಾಗಿ ಸಚಿವರೇನು ಮನಸ್ಸು ಮಾಡಿ ಪೇರೆಂಟ್ಸ್ ಎಲ್ಲ ಬಂದು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಪೇರೆಂಟ್ಸ್ ಎಲ್ಲ ಇದು ಮಾಡ್ತಾಯಿದ್ದಾರೆ. ಅದು ತಕ್ಕಂಗೆ ನೀವು ನಮಗೆ ಚಾನಲ್ ಅವರೆಲ್ಲ ಸಪೋರ್ಟ್ ಮಾಡಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಗಿಬಿಟ್ರೆ ಮಕ್ಕಳನ್ನ ಸ್ಟೇಟ್ ಲೆವೆಲ್ ನ್ಯಾಷನಲ್ವರೆಗೂ ನಾನು ಕರ್ಕೊಂಡು ಹೋಗ್ತೀನಿ. ಸ್ವಿಮ್ಮಿಂಗ್ ಪೂಲ್ ಇಲ್ಲದೇ ಇರೋ ಕಾರಣಕ್ಕೆ ಬಾವಿಯಲ್ಲೇ ಇದು ಮಾಡ್ತಾಯಿದ್ದೀವಿ. ಸುಮಾರು 25 ವರ್ಷದಿಂದ ಕಲಿಸ್ತಾ ಇದ್ದೀನಿ ಸರ್ ನಾನು.
ಸ್ವಿಮ್ಮಿಂಗ್ ಕಲಿಸೋದ್ರಿಂದ ಎಲ್ಲನ ಕೆರೆ ನೋಡಿ, ಈ ನಡುವೆ ನೋಡ್ತಾ ಇದ್ದೀರಲ್ಲ, ಕೃಷಿ ಹೊಂಡದಲ್ಲಿ ಸುಮಾರು ಜನ ಬಂದು ಸತ್ತೋಗ್ಬಿಟ್ರು. ಅದೇ ಇಲ್ಲಿ ಬಂದು ನನ್ನ ಹತ್ರ ಕಲ್ತ್ಕೊಂಡು ಹೋಗಿದ್ರೆ ಅವ್ರು ಬರ್ತಾ ಇದ್ರಲ್ಲ.
ಸಾಧಿಸುವ ಗುರಿ ಇದ್ರೆ ಆ ನಿಟ್ಟಿನಲ್ಲಿ ಪ್ರಯತ್ನಿಸುವುದು ಮುಖ್ಯ. ಜೊತೆಗೆ ಗುರಿ ತೋರುವ ಗುರು ಇದ್ರೆ ಜಗತ್ತನ್ನೇ ಗೆಲ್ಲಬಹುದು. ಅಂದ ಹಾಗೆ ಪುಟಾಣಿ ಮಕ್ಕಳ ಸಾಧನೆಗೆ ನಾವು ಆಲ್ the best ಹೇಳೋಣ ಅಲ್ವೇ? Jangalahalli Ashwath, CTV news, Chikkaballapur.